ಕೊಟ್ಟೂರಿನಲ್ಲಿ ಸೌತಿ ಫ್ಯಾಕ್ಟರಿ ಸಾಕುತ್ತಿರುವ ತಾಲೂಕು ಆಡಳಿತ, ಸಾರ್ವಜನಿಕರ ಆಕ್ರೋಶ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಮರೂರು ಗ್ರಾಮದಲ್ಲಿ ಶ್ರೀಮತಿ ಜಯಮ್ಮ ಗಂಡ ನಿಂಗಪ್ಪ ಸರ್ವೆ ನಂಬರ್ 176/2ರಲ್ಲಿ ಚಪ್ಪರದಹಳ್ಳಿ ಚೇತನ್ ತಂದೆ ಕೆ ಚನ್ನಬಸಪ್ಪ ಇವರಿಬ್ಬರು ಸೌತೆಕಾಯಿ ಫ್ಯಾಕ್ಟರಿ ನಡೆಸುತ್ತಿದ್ದು, ಇದು ಮರೂರು ಗ್ರಾಮದಿಂದ 200ರಿಂದ 300 ಮೀಟರ್ ಇದೆ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ ಮತ್ತು ಪೂರ್ವ ದಿಕ್ಕಿಗೆ ಅಲ್ಲಿ ಪಬ್ಲಿಕ್ ಸ್ಕೂಲ್ ಇದೆ. ಈ ಸೌತೆಕಾಯಿ ಫ್ಯಾಕ್ಟರಿಯಿಂದ ಇಲ್ಲಿನ ಮಕ್ಕಳಿಗೆ, ಸಾರ್ವಜನಿಕರಿಗೆ ಹಾಗೂ ಅಕ್ಕಪಕ್ಕದಲ್ಲಿರುವ ಹೊಲ ಮತ್ತು ಬೋರ್ವೆಲ್ಗಳಲ್ಲಿ ನೀರು ಮಲಿನವಾಗಿ ಪರಿಸರ ವಿನಾಶಕ್ಕೆ ಕಾರಣವಾಗಿದೆ. ಇಲ್ಲಿ ಸಾರ್ವಜನಿಕರು ತಿಳಿಸುವಂತೆ ಸೌತೆ ಫ್ಯಾಕ್ಟರಿಯಲ್ಲಿ ಬ್ಯಾರೆಲ್ ತುಂಬಲು ಬಳಸುವ ಉಪ್ಪು ಮತ್ತು acid, calcium chloride, SO2 chemical ಬಳಸುವುದರಿಂದ ಅದರಿಂದ ಬರುವ ನೀರು ಕಲುಷಿತವಾಗಿ ಹೊರಗಡೆ ಬಂದು ಭೂಮಿಯನ್ನ ಆವರಿಸಿಕೊಂಡು ಬೋರ್ವೆಲ್ಗಳಲ್ಲಿ ವಿಷಪೂರಿತ ನೀರು ಹೊರಬಂದು ಇಲ್ಲಿ ಬಳಸುವಂತಹ ನೀರು, ಕುಡಿಯುವ ನೀರು ಹಾಗೂ ಇದರಿಂದ ಆಗುವ ತೊಂದರೆಗಳಿಗೆ ಯಾರು ಹೊಣೆ? ಇದರ ಬಗ್ಗೆ ಕೊಟ್ಟೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡೆವು. ತಹಶೀಲ್ದಾರರಿಗೆ ತಿಳಿಸಿ ಗ್ರಾಮ ಪಂಚಾಯಿತಿಗೂ ಮನವಿ ಮಾಡಿಕೊಂಡಿದ್ದೇವೆ. ಆದರೆ ನಮ್ಮ ತಾಲೂಕು ಆಡಳಿತ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ಸಾರ್ವಜನಿಕರ ಬದುಕಿನ ಜೊತೆ ಆಟ ಆಡುವುದು ಹಾಗೆ ಆರೋಗ್ಯ ಹಾಳು ಮಾಡಲು ಹೊರಟಿರುವಂತಹ ಇಂತಹ ಅಧಿಕಾರಿಗಳಿಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತದೆ ಆರೋಗ್ಯ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳೇ ಎಂದು ನಮ್ಮ ಸುದ್ದಿವಾಹಿನಿ ಮೂಲಕ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಸಪ್ಪ, ಚನ್ನಬಸಪ್ಪ, ಹೇಮಂತರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರು ಹನುಮೇಶ್, ಸತೀಶ್ ಆಕ್ರೋಶ ವ್ಯಕ್ತಪಡಿಸಿದರು.
ನೀರೆಲ್ಲ ಹೋಗುತ್ತೆ, ಊರಲ್ಲಿ ಕೆಡ್ತೈತಿ. ಅದು ಕೆಟ್ಟ ನಂತರ ನಾವೇನು ಮಾಡಕ್ಕೆ ಕುಡಿಯೋಕೆ ಬರಲ್ಲ ನೀರು. ಇದು ಭೂಮಿ ಹೋಗತ್ತೆ ನೀರು. ಇಲ್ಲಿ ಆಳವಾಗಿಲ್ಲ ನೀರು. 200 ಅಡಿ ಮೇಲೆ ನೀರು ಸಿಗೋದಿಲ್ಲ, 150 ಅಡಿ ನೀರು ಸಿಗ್ತಾವೆ. ಆ ನೀರಿಗೆ ಇದು ಇಮಿಕ್ಕಿ ಬಿಟ್ರೆ ಆ ನೀರು ಕೆಟ್ಟೋಗ್ಬಿಡುತ್ತೆ ಪೂರ. ನಮಗೆ ಕುಡಿಯೋ ನೀರಿಂದ ನಮ್ಮ ಪ್ರಾಬ್ಲಮ್. ಅದು DCಗೆ ಅರ್ಜಿ ಕೊಟ್ಟಿವಿ, ಹಾಸ್ಪಿಟ್ಲ್ಗೆ ಹೋಗಿ ಎಲ್ಲರಿಗೆ ಅರ್ಜಿ ಕೊಟ್ಟಿವಿ, ಇವ್ರಿಗೆ 2 ಸಲ ಕೊಟ್ಟಿವಿ. ಈತ ಏನು ಮಾಡ್ಕೊಂತೀವಿ ಅಂತ ಮಾಡ್ತೀವಿ, ಕೋರ್ಟ್ಗೆ ಹಾಕ್ತೀವಿ, ಅದಕ್ಕೇನಿಲ್ಲ. ಏನು ತಾತ್ಕಾಲ ನಾವು ಸುಮ್ಮನೆ
ಕುಡಿಯೋ ನೀರು ಏನಾಗೋದಿಲ್ಲ, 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 ಏನಾಗುತ್ತೆ ಹೇಳಕತ್ತೀರಲ್ಲ.
ಹಾಕಿ ಏನು ಹಾಕ್ತೀನಿ ನಾನು, ಕೋರ್ಟ್ಗೆ ಹಾಕ್ತೀನಿ.
ನಾವಿಲ್ಲಿ ಏನು ಆಹಾರ ಅಂತ ಮಾತು ಮಾಡ್ತೀವಿ ನಾವೇನು?
ಬಾ ನೋಡೋಣ, ಕೋರ್ಟಿಗೆ ಬಂದು ಹೇಳ್ಬೇಕು ಸಾಕ್ಷಿ.
ಅವ್ರವ್ರ ಬಿಟ್ಟು ಎಲ್ಲ ನಮ್ಮೂರ್ದೇ ಇರೋದು ಇವಾಗ. ನಮ್ಮದೇ ನಿಮ್ಮೂರ್ ಬಿಟ್ಟು ಬೇರೆ ಐತೆ ಅನ್ಕೊಂಡಿರ?
ನಿಮ್ಮೂರ್ ಬಟ್ಟೆ ಹಾಕ
ಅವ್ರಿಗೆ
ಅಲ್ಲೇ ಮನೆಗೆ ಹೋಗಿ ಟ್ಯಾಕ್ಟ್ರಿ ತಗೊಂಡು ಹೋಗಿ ಹೇಳಿ ಬಂದತ್ರಿ ಅಲ್ಲಿ.
ಇಲ್ಲಿ ಯಾವ್ದು ವಿಷಪೂರಿತವಾದ ಏನೂ ಆಗಲ್ಲ ರೀ.
ಇದೆಲ್ಲ ಇಷ್ಟಪೂರಿತ.
ಸ್ಮೆಲ್ ಅಂತ ಬರ್ತೈತಲ್ಲ, ತಡಿ ಅಣ್ಣ. ಈಗ ಸ್ಮೆಲ್ ಅಂತ ಅದ ನಿಮ್ಮ ಊರ್ ತಗೋ ಯಾಕೆ
ಅಲ್ಲಪ್ಪ, ಊರ ಹತ್ರ ಮಾಡಂತದ್ದಲ್ಲ ಇದು. ನಾನು ಹೇಳ್ತೀನಿ,
ಊರಲ್ಲ
ಎಲ್ಲಿ ಊರ ಐತೆ? ಎಲ್ಲಿ ಊರ ಐತೆ?
ಅದು ಊರಲ್ಲ ಅದು.
1 ಕಿಲೋಮೀಟರ್ ಆಗತ್ತ ಇಲ್ಲಿಗೆ.
ಅಳತೆ ಮಾಡೋಣ, ಅಳತೆ ಮಾಡಿ.
ಅಳತೆ ಮಾಡಿ, ಈಗ ನಿಮ್ಮ ಆರೋಗ್ಯ ಕೆಡಿಸ್ಬೇಕು, ನಿಮಗೆ ಹಾಳು ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಸಿಟಿ ನಮ್ಗೇನಿಲ್ಲಪ್ಪ, ಉದ್ದೇಶನೇ
ಹಂಗ ಇರೋದ್ರಿಂದ ನೀವು ಮಾಡಿರೋದಿಲ್ಲ.
ಹಾ, ಮತ್ತೆ ಈಗ ಹಾಕಂತಿರೋದು ತಪ್ಪಲ್ಲ.
ಊರ್ ಬಟ್ಟೆಗೆ ಅವ್ರದ್ದು ಭೂಮಿ ಯಾಕೆ ಮಾಡಬಾರ್ದು? ಊರ್ ಬಟ್ಟೆಗೆ ಅವ್ರದ್ದು ಭೂಮಿ ಐತೆ, ಅವ್ರದ್ದು ಯಾಕೆ ಮಾಡ್ಕೊಬಾರ್ದು?
ಇಲ್ಲ, ಇದ್ದಿದ್ರೆ ಯಾಕೆ ಮಾಡ್ತಿದ್ವಿ ಯಜಮಾನ್ರೆ? ನಮ್ಮ ಹತ್ರ ಇಲ್ಲ ಜಮೀನಲ್ಲಿ.
ಐತೆ, ನಮ್ಗೆ ನೋಡಿ.
ಅಂದ್ರೆ ನಿಮ್ನ ಹಾಳು ಮಾಡಕ್ಕೋಸ್ಕರ ಬಂದ್ ಮಾಡಿರಂತಂದ ಹಂಗೆಲ್ಲ ಕನ್ಸಿಡರ್ ಮಾಡಕ್ಕಾಗಲ್ಲ.
ಹೌದು ಹೌದು, ಅದು ನಿಮ್ಮ ಕಕ್ಕ ನೀವು ಮಾತಾಡಿದ ಅಷ್ಟೇ ಮಾತಾಡಿರೋದು. ಏನು ಮಾಡ್ಕೊಂತೀನಿ ಅನ್ನೋದು ಮಾಡ್ತೀನಿ.
ಅಲ್ಲ, ಆ ತರ ಜಿದ್ದಿದ್ದಾನ್ ಮಾಡೋದಲ್ರಿ ಇದು.
ಅದು ಇದು ಊರ್ಗೋಸ್ಕರ ಆಗಲ್ಲ.
ಇದು ನಾವಾಲೇ ಜಿದ್ದಿದ್ದಾನ್ ಮಾಡೋದಲ್ಲ.
ಮಾತಾಡೋಣ ಮಾತಾಡೋಣ, ಏನು ಮಾಡ್ಕೊಂತೀವಿ ಆ ಕೆಲಸ ಹಂಗಂದ್ರೆ ಪಾಪ ಅಂತ ಇನ್ನೊಂದು 2 ವರ್ಷ ಸುಧಾರಿಸಿ ನರಸಾಪುರ ಸರ್.
ಈಗ ನೀವು ಜಿದ್ದಿಗೆ ಹೋಗ್ಬಾರ್ದು, ನಾವು ಜಿದ್ದಿಗೆ ಹೋಗಕ್ಕಾಗೋದಿಲ್ಲ ಇಂಥ
ಹಾಂ
ಇಲ್ಲಿ ನೋಡಿ ಸರ್, ಪರಿಸರ ಇದಾಗತ್ತೆ ಅಂತೇಳಿ ಅರ್ಜಿ ಕೊಟ್ಟಿದ್ದೀವಿ ನಾವಲ್ಲೇ ಆಲ್ರೆಡಿ.
ಹಾಂ ಹಾಂ ಹ್ಞೂ
ಆಮೇಲೆ ಶಾಲೆ ಸೀಲ್ ಹಾಕಿ ಕೊಟ್ಟಿದ್ದೀವಿ. ಈ ಕಡೆ ಶಾಲೆ ಐತೆ ಸರ್, ಇಲ್ಲಿ ಒಂದು ಶಾಲೆ ಐತೆ, ಅದು ಅವರು ಸೀಲ್ ಹಾಕಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಎಲ್ಲರೂ ಕೊಟ್ಟಿದ್ದೀವಿ, DC ಕೊಟ್ಟಿವಿ, ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ. ಯಾರು ಕೊಟ್ಟರು ಅವರು ಬಂದು ಸ್ಪಂದನೆ ಮಾಡಿಲ್ಲ.
ಹ್ಞೂ
ಈಗ ನಮಗೆ ಇದು ಸರಿ ಬರ್ತದೆ. ನೀರು, ಕುಡಿಯೋ ನೀರು ಭಾಳ ಎಫೆಕ್ಟ್ ಆಗುತ್ತೆ ಸರ್. ನಾಳೆ ಕುಡಿಯೋ ನೀರಿನ ಎಫೆಕ್ಟ್ ಆಗೋದ್ರಿಂದಲೇ ನಾವು ಕೊಟ್ಟಿರೋದು ಸರ್.
ಹ್ಞೂ
ಗಿಡಕ್ಕೆ ಬಿಟ್ಟಿವಿ ನಾವು. ಅದೇನು
ಏನು ರೀ?
ಗಿಡ ಹಾಕಿರ ಅಲ್ಲಿ, ಗಿಡಕ್ಕೆ ಬಿಟ್ಟಿವಿ.
ಗಿಡಕ್ಕೆ ಬಿಟ್ಟಿರ? ಎಷ್ಟು ಯಾವ ಗಿಡ ಹಾಕಿರಿ?
ಸರ್, ಸುತ್ತಲೂ ಗಿಡ ಇದಾವೆ
ಸುತ್ತ ಗಿಡ ಹಾಕಿರಿ ನಾವು.
ಸುತ್ತಲೂ ಗಿಡ ಹಾಕಿರಾ? ಅಲ್ಲಿಗೆ ಹೋಗ್ತದವ ನೀರು?
ಹಾಂ,
ಗಿಡ ಯಾವ ಥರದ್ದು ಒಂದು ಸ್ವಲ್ಪ ತೋರಿಸ್ತೀರಾ?
ಬರ್ರಿ ತೋರಿಸ್ತೀವಿ ಬರ್ರಿ. ಅಲ್ಲೇ ಅದಾವ, ಅದು ಅಲ್ಲೇ ಅದಾವ, ಅಲ್ಲೇ ಅದಾವ, ಬರ್ರಿ ತೋರಿಸ್ತೀವಿ
ಹಾಂ ಹಾಂ ಓಕೆ. ಇದು ಎಲ್ಲ ಯಾಕೆ ಹಿಂಗೆ ಹುಲ್ಲು ಒಣಗಿದೆ?
ತೋರಿಸ್ತೀವಿ ಬರ್ರಿ.
ಅಲ್ಲಣ್ಣ, ಹುಲ್ಲು ಯಾಕೆ ಇದು ಒಣಗೈತಿ?
ಕಳೆನಾಶಕ ಹೊಡೆದಿರಿ,
ಕಳ್ನೆಶ್ಕೆ ಹೊಡೆದ್ರ?
ಸುತ್ತರ್ದು ಹಾಕಿರಿ ನೋಡ್ರಿ.
ಇದಕ್ಕೆ ಈ ನೀರೇ ಬಿಟ್ಟಿದ?
ಬರಕ್ಕೆ ಅಲ್ಲಿ ಬಿಡ್ಬೇಕು ರೀ, ಏನೋ ತಲೆ ಮಾಡಿ ಬಿಡ್ಬೇಕಂತ ಮಾಡ್ಕೊಂಡ್ರಿ ನಾವು.
ಹ್ಞೂ ಹ್ಞೂ ಇದೇ ಗಿಡ ಒಣಗೈತಲ್ಲ,
ಏನ್ರಿ ಏನ್ರಿ
ಗಿಡ ಒಣಗೈತಲ್ಲ, ನೆಲ ಇಮ್ಕಲ್ಲ, ಎಲ್ಲ ನೆಲಕ್ಕೆ ಇಮ್ಕಲ್ಲ ಇದು ನೀರು. ಇಂಥ ವೇಸ್ಟ್ ನೀರು ನೆಲಕ್ಕೆ ಹ್ಞೂ
ಈಗ ಅಲ್ರಿ ತಡ್ರಿ, ಊರಲ್ಲಿ ನೀರು ಕೊಳೆ ನೀರೆಲ್ಲ ಇದಕ್ಕೆ ಸೇರ್ತತ್ರಿ, ಹೊಳಿಗೆ ಹೊಳಿಗೆ ಸೇರ್ತತ್ರಿ.
ಹ್ಞೂ ಹಾಂ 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 ಕೊಳೆ ನೀರು ಅಂದ್ರೆ ಇದಾಗಿ ಹೋಕತಿ.
ಆ ಹೊಳೆ ನೀರು ಏನು ಮಾಡ್ತೀರಿ ಮತ್ತೆ? ಎಲ್ಲ ನಾವೇ ಕುಡಿತೀವಿ, ನಾವೇ ಕುಡಿತೀವಿ ರೀ ಅದನ್ನ.
ಈ ಈ ಈ ನೀರು ಹೆಂಗೆ ಅನ್ಕತಿ? ಈ ನೀರು ನೆಲ ಕುಡಿತೈತಿ, ಅದರಿಂದ ಆಳವಾಗಿ ಹೋಗಲ್ಲ ಅಂದ್ರೆ ಎಷ್ಟು ಒಳಕ್ಕೆ ಹೋಗ್ಬೋದು ರೀ ನೀರು?
ಎಲ್ಲ ಕುಡಿತಿದ್ರ ಅಷ್ಟೇ, ಅದೇನು ಆಳವಾಗಿ ಹೋಗಲ್ರಿ ಅದೇ ನೀರು. ಅಷ್ಟ ಕಡೆಯಲ್ಲಿ ಹೋಗುತ್ತೆ. ನಾವು ಅಷ್ಟ ಕಡೆ ಒಂದು ಟ್ಯಾಂಕರ್ ನೀರು ದಿನ ಒಂದು ಟ್ಯಾಂಕರ್ ನೀರು ತೊಳೆಯೋದು ಗಾಣಿ ಮಾಡಿ ಹೋತ್ರಿ ನಾವು.
ಹ್ಞೂ, ದಿನ ಒಂದು ಟ್ಯಾಂಕರ್ ದಿನಕ್ಕಂದ್ರೆ ಇಷ್ಟು ಇಷ್ಟು ಗುಂಡಿಗೆ ನಿಂತ್ರ.
ಎಷ್ಟು ಇದು 1.5 ತಿಂಗಳು ಆಗ್ಯಾವತ್ರಿ ಅದು ತೊಳೆಯೋದು.
ಹ್ಞೂ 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 ಹ್ಞೂ
ಏನಂಗ ವರ್ಷಗಟ್ಲೆನ ಕಾಯ್ತು ಬರೋದಿಲ್ಲ ರೀ ಅದು.
ಹ್ಞೂ ಹ್ಞೂ
ಕಾಯಿ ವರ್ಷಗಟ್ಲೆನೂ ಬರೋ.
ಇಲ್ಲೇ ಪಕ್ಕದಲ್ಲೇ ರೋಡ್ ಐತಿ. ಇಲ್ಲೇ ಇಲ್ಲೇ ನಾವು ಊರಿಂದ ಅಡ್ಡಾಡ್ಬೇಕು ರೀ.
ಹ್ಞೂ
ಇಲ್ಲಿ ಈ ಕಡೆನೂ ಶಾಲೆಗಳೈತಿ, ಈ ಕಡೆನೂ ಶಾಲೆ ಐತಿ.
ಹ್ಞೂ ಹಾಂ
ಹೊಲಗಳು ಎಲ್ಲ ಇಲ್ಲೇ ಅದಾವು. ಈಗ ರೇಷ್ಮೆ ಎಲ್ಲ ಹಾಕೊಂತಿದ್ರು ಇಲ್ಲೇ. ಈಗ ಅದಕ್ಕೆ ಸ್ಮೆಲ್ ಈ ಥರ ಎಲ್ಲ ಆದ್ರೆ ಅವು ಬೆಳೆನೂ ಇದು ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಭಾಳ ಪ್ರಾಬ್ಲಮ್ ಆಗತೈತಿ ರೀ. ಅದನ್ನಾಗೆ ಇದನ್ನ ನಿಂದ್ರಿಸ್ಬೇಕಂತ ನಾವು ಮನವಿ ಕೊಡಿ.
ಮನವಿ ಕೊಟ್ಟಿರಿ.
ಸರ್. ಇದು ಏನಾಗಿದೆ, ಸ್ಟಾರ್ಟಿಂಗಲ್ಲಿ ಇವ್ರಿಗೆ ಬೇರೆಲ್ಲ ಕಂಪ್ನಿಗಳ್ದೆಲ್ಲ ನೋಡಿದ್ದಾರೆ.
ಹಾಂ.
ನೋಡಿದಾರೆ ಮೀನ್ಸ್ ಅಂದರೆ without government norms and rules and regulations ಇರ್ತವೆ. ಅದನ್ನೆಲ್ಲ ವೈಲೇಟ್ ಮಾಡ್ಬಿಟ್ಟು ಮಾಡಿದವಾಗ ಮನೆ ಒಂದು ವಾತಾವರಣ ಕೂಡ ಏನಾದ್ರು ಸಣ್ಣದಾಗಿ ಏನಾದ್ರು ಆಹಾರ ಪದಾರ್ಥ ಏನಾದ್ರು ಕೆಡ್ತಂದ್ರೆ ಸ್ಮೆಲ್ ಬಂದೇ ಬರುತ್ತೆ.
ಹ್ಞೂ.
ಇಲ್ಲಿ ನಾವಂತ ಕೆಡ್ಸೋಂಥ ಪದಾರ್ಥಗಳು ನಾವು ಇಲ್ಲಿ ತಗೊಂಬಂದು ನಾವು ಮಾಡಿದ್ರೆ ನಮಗೆ ಲಾಸು. ಬಟ್ ಇಲ್ಲಿ ಫುಡ್ ಇಂಡಸ್ಟ್ರಿ ನಡೀತಿರೋದು, ಫುಡ್ ಬಿಟ್ಟರೆ ಬೇರೆ ಏನೂ ಪ್ರೊಸೆಸ್ ಮಾಡ್ತಿಲ್ಲ. ಇಲ್ಲಿ ಕೆಲವೊಂದು ನಿಯಮಗಳಿದಾವೆ, ನೀತಿಗಳಿದಾವೆ. ಅದು ಬಿಟ್ಬಿಟ್ಟು ಫುಡ್ ಇಂಡಸ್ಟ್ರಿ ಒಳಗೆ ಯಾವುದೆಲ್ಲ ನಿಯಮಗಳು ತಗೋಬೇಕಾಗತ್ತೆ, ಜ್ಯುವೆಲ್ರಿ ಪಾಲಿಸಿ ಇರ್ಬೋದು, ಕ್ಲೀನು, ಹೈಜೀನು, ಇದೆಲ್ಲ ವರ್ಕರ್ಸಿಂದನೂ ಬಂದು ಮಾಡ್ತಾ ಇದೀವಿ.
ಹಾಂ ಸರ್. ಹಾಂ ಸರ್, ಈ ಹಾಂ ಸರ್.
ಬಳೆಗಳು ಹಾಕಂಗಿಲ್ಲ ಲೇಬರ್ಸ್ ಅಂದರೆ ಫುಡ್ ಹ್ಯಾಂಡಲ್ ಮಾಡೋರು. ಫುಡ್ ಇಂಡಸ್ಟ್ರಿ ಇಲ್ಲ, ಫುಡ್ನ ತಿನ್ನೋಕೆ ಕಳಿಸ್ತೀವಿ ಅಂದಮೇಲೆ ಇವನ್ ಫಸ್ಟ್ ನಾವು ಹೈಜೀನ್ ಬಂದ್ಬಿಟ್ಟು ಲೇಬರ್ಸಿಂದನೇ ಕಂಡಕ್ಟ್ ಮಾಡ್ತೀವಿ.
ಹಾಂ ಸರ್.
ಬರುತ್ತಾ ಲೇಬರ್ಸ್ ಕೂಡ ಶುಚಿತ್ವವಾಗಿರ್ಬೇಕು. ಅವ್ರು ಬಳೆ ಹಾಕಂಗಿಲ್ಲ. ಬಳೆ ಹಾಕೋದ್ರಿಂದ ಅದು ಕೆಲವೊಂದು ಗಾಜಿನ ಚೂರು ಇರ್ಬೋದು, ಒಂದು ಇದೇನು ಮಿಂಚಿರ್ಬೋದೆಲ್ಲ ಸ್ವಲ್ಪ ಕಂಟಾಮಿನೇಟ್ ಥ್ರೆಡ್ಸ್ ಆಗುತ್ತೆ ಅಂತೇಳಿ ಅದನ್ನು ನಾವು ಮೊದಲಿಂದನೂ ಜ್ಯುವೆಲ್ರಿ ಪಾಲಿಸ್ ಒಂದು, ಕ್ಲೀನಿಂಗ್ ಒಂದು, ಹೈಜೀನ್ ಒಂದು, ಇದೆಲ್ಲ ಮೇಂಟೈನ್ ಮಾಡ್ತೀವಿ. ಲೇಬರ್ಸಿಂದನೇ ಸ್ಟಾರ್ಟಿಂಗ್ ಆಗುತ್ತೆ ಫುಡ್ ಇಂಡಸ್ಟ್ರಿ ಅಂದಮೇಲೆ. ಇದು ಆ್ಯಸ್ ಪರ್ ಫುಡ್ ಆ್ಯಕ್ಟ್ ಪ್ರಕಾರನೇ ಮಾಡ್ತಿರೋದು.
ಮಾಡ್ತೀರಿ?
ಹೌದು, ತೊಗೊಂಡಿದ್ದೀವಿ ಸರ್.
ಹಾಂ ಹಾಂ ಸರ್. ಒಂದು ಕಾಫಿ ಕೊಡಿ ಸರ್.
ಈಗ ಎಣ್ಣೆ ಎಲ್ಲ ಆಗಿದೆ ಸರ್.
ಹಾಂ, ಎಣ್ಣೆ ಆಗೈತ್ರಾ? ಒಂದು ಕಾಫಿ ಸರ್ ಒಂದು.
ಹಾಂ ಸರ್, ಇದೆ ಸರ್, ಬೇಕಾದ್ರೆ ಆಫೀಸಲ್ಲಿದೆ.
ಓಕೆ.
ಅದು ಫುಡ್ ಗ್ರೇಡ್ ಅಸಿಟಿಕ್ ಆಸಿಡ್ ಅಂತ ಸರ್. ಈಗ ಇನ್ನು ಇನಿಷಿಯಲ್ ಸ್ಟೇಜ್ ಇರೋದ್ರಿಂದ ಈಗ ಆಲ್ಮೋಸ್ಟ್ ಎಲ್ಲ ಮಾಡಿದೀವಿ. ಇನ್ನೂ ಏನು ಮಾಡೋದಿದೆಯೋ ಅದು ಇಂಪ್ಲಿಮೆಂಟೇಷನ್ ನೆಕ್ಸ್ಟ್ ಆಗೋದು ಇದೆ.
ಹ್ಞೂ ಹ್ಞೂ ಸರ್.
ಈಗ ಫಸ್ಟ್ ಬಂದ್ಬಿಟ್ಟು ವರ್ಕರ್ಗೆ ಏನು ಬೇಕೋ ಅದು ವರ್ಕರ್ ಹೈಜೀನ್ಸು ಅದೆಲ್ಲ ಮಾಡ್ತಿದ್ದೀವಿ. ಈಗ ಇದೇನು ಪ್ರಾಬ್ಲಮ್ ಏನಿದೆ ಅಂದರೆ, ಈಗ ಸದ್ಯದ ಮಟ್ಟದಲ್ಲಿ ನಮ್ಮ ನೀರು ಒಂದು ಬಿಡ್ತಾ ಇದೀವಲ್ಲ, ಗಿಡಗಳಲ್ಲಿ ನೆಟ್ಟಿದೀವಲ್ಲ, ನೀರು ಹೋಗಿಲ್ಲ ಇಲ್ಲಿ.
ಹಾಂ ಸರ್.
ಯಾಕಂದರೆ ಸ್ವಲ್ಪ ಜಲ್ಲಿಕಲ್ಲೆಲ್ಲ ಅಡ್ಡಾಗಿರೋದ್ರಿಂದ ನೀರು ಅಲ್ಲಿಗೆ ಹೋಗಕ್ಕೆ ಆಗಿಲ್ಲ.
ಹಾಂ ಸರ್.
ಸಮಸ್ಯೆ ಮಳೆ ಕಂಟಿನ್ಯೂ ಇತ್ತಲ್ಲ, ಸ್ವಲ್ಪ ಹಂಗಾಗಿ ನೀರಿಂದ ನಾವು ಹರಿಸ್ಬೇಕು ಅನ್ನೋ ಒಂದು ಇದನ್ನು ಬಿಟ್ಬಿಟ್ಟಿದ್ವಿ.
ಹಾಂ ಸರ್.
ಇಲ್ಲಿ ನೆಕ್ಸ್ಟ್ ನಾವು ಇದೆಲ್ಲ ಜಲ್ಲಿಕಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸೀದಾ ಎಲ್ಲ ನೀರು ಕಂಪ್ಲೀಟ್ ಎಲ್ಲ ನಮ್ಮ ಏನಿಲ್ಲಿ ನಾವು ಬೆಳೆಗಳು ಹಾಕೊಂಡಿದ್ವಲ್ಲ ಇದಕ್ಕೆಲ್ಲ ಹರ್ಕೊಂತಾನೆ ಹೋಗುತ್ತೆ.
ಸರಿ ಸರ್, ಮತ್ತೇನಾರು ಹೇಳೋದೈತೆ ಸರ್?
ಬೇರೇನಿಲ್ಲ ಸರ್. ಇಲ್ಲಿ ಒಂದು ಮೂಢನಂಬಿಕೆ ಅನ್ಕೋಬೇಕು ಅನ್ನೋ ಒಂದು ಸೈಂಟಿಫಿಕಲಿ ಮಾತಾಡಿದವಾಗ ಇವ್ರು ಅನ್ಕೊಂತಕ್ಕಂಥ ಎನ್ವೈರ್ಮೆಂಟು ಇಲ್ಲಿ ಪೊಲ್ಯೂಷನ್ ಆಗ್ತಾ ಇಲ್ಲ.
ಹಾಂ
ಮುಂದೆ ಆಗಕ್ಕೆ ನಾವು ಅದಕ್ಕೆ ವೇಸ್ಟ್ ಅಂತ ನೀವು ಕನ್ಸಿಡರ್ ಮಾಡ್ತಿದ್ದೀರಲ್ಲ, ವೇಸ್ಟ್ ಅಂತ ನೀವೇ ಹೇಳ್ತಿದ್ದೀರಾ. ಬಟ್ ವೇಸ್ಟ್ ಅಂತ ನೀವೇನು ಹೇಳ್ತಿದ್ದೀರಲ್ಲ, ವೇಸ್ಟ್ ಬಂದ್ಬಿಟ್ಟು ನಾವು ಸೌತೆಕಾಯಿನ ತೊಳೆದಿರ್ತಕ್ಕಂಥ ನೀರನ್ನ ಬಿಡ್ತಾ ಇದೀವಿ ಬಿಟ್ರೆ ತೊಳೆಯಕ್ಕೆ ಏನು ಬಳಸಲ್ಲ ಸರ್, ವಾಟರ್ ಅಷ್ಟೇ.
ಸರ್. ಹಾಂ ಸರ್. ತೊಳೆಯೋಕೆ ಯಾವ್ಯಾವ ಕೆಮಿಕಲ್ ಬಳಸ್ತೀರಾ ಸರ್ ನೀವು? ವಾಟ್ರ್ ಅಷ್ಟೇ ಸರ್.
ವಾಟರ್ ಬಿಟ್ಟರೆ ಬೇರೆ ಏನು ಬಳಸಲ್ಲ.